ಅಖಿಲ ಭಾರತೀಯ ವೀರಶೈವ ಲಿಂಗಾಯತ ಮಹಾಸಭಾದ ಚುನಾವಣೆ ಇಡೀ ರಾಜ್ಯಾದ್ಯಂತ ಇದೇ ತಿಂಗಳು 21ನೇ ತಾರೀಕು ನಡೆಯೋದಿದೆ. ಹಾಗಾಗಿ ರಾಜ್ಯದ ಪ್ರತಿ ಜಿಲ್ಲಾ ಕಮಿಟಿಗೆ ಸಂಬಂಧಪಟ್ಟಂತೆ, ತಾಲೂಕು ಕಮಿಟಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅಖಿಲ ಭಾರತೀಯ ವೀರಶೈವ ಮಹಾಸಭಾದ ವತಿಯಿಂದ ಈಗಾಗಲೇ ಚುನಾವಣಾ ಪ್ರಕ್ರಿಯೆಗೋಸ್ಕರ ನೇಮಕಾತಿಯನ್ನು ಮಾಡಿ ಪ್ರಕಟಣೆಯನ್ನು ಕೂಡ ಹೊರಡಿಸಲಾಗಿದೆ. ಅದರಂತೆ ಇವತ್ತು ಮೈಸೂರು ಜಿಲ್ಲೆಯ ಅಧ್ಯಕ್ಷರ ಸ್ಥಾನಕ್ಕೆ ನಾನು ನಾಮಪತ್ರವನ್ನು ಸಲ್ಲಿಕೆಯನ್ನು ಮಾಡಿದ್ದು, ಪತ್ರದ ಪರಿಶೀಲನೆ 7ನೇ ತಾರೀಕು ನಡೆಯುತ್ತೆ, 8ನೇ ತಾರೀಕು ಹಿಂಪಡೆಯುವಿಕೆ, ಹಾಗೆ ಇದೇ ತಿಂಗಳ 21ರ ಭಾನುವಾರದಂದು ಬೆಳಗ್ಗೆ 8ರಿಂದ ಸಂಜೆ 4 ಗಂಟೆವರೆಗೆ ಮತದಾನದ ಪ್ರಕ್ರಿಯೆ ನಡೆಯುತ್ತೆ. ಒಟ್ಟು ನಮ್ಮ ಮೈಸೂರು ಜಿಲ್ಲೆಯಲ್ಲಿ 3750 ಮತದಾರರಿದ್ದು ಈ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂತಹ ನಿರೀಕ್ಷೆ ಇದೆ. ಈಗಾಗಲೇ ನಮ್ಮ ಮೈಸೂರು ಜಿಲ್ಲೆಯ ವ್ಯಾಪ್ತಿಗೆ ಬರ್ತಕ್ಕಂಥ 11 ಕಾನ್ಸ್ಟಿಟ್ಯೂನ್ಸಿಗಳೇನಿದೆ, ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರ್ತಕ್ಕಂಥ ನಮ್ಮ ಎಲ್ಲ ಮತದಾರರನ್ನ ಫೋನ್ಗಳ ಮುಖಾಂತರ ಮತ್ತು ವೈಯಕ್ತಿಕವಾಗಿ ಭೇಟಿ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡುವ ಮುಖಾಂತರವಾಗಿ ಸಾಕಷ್ಟು ಜನರ ಒಪ್ಪಿಗೆ ಮೇರೆಗೆ ಜಿಲ್ಲಾ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆಯನ್ನ ಮಾಡಿದ್ದು, 21ರ ನಡೀತಕ್ಕಂಥ ಈ ಚುನಾವಣೆಯಲ್ಲಿ ನಾವು ಗೆಲ್ಲುವಂಥ ವಿಶ್ವಾಸವನ್ನು ಹೊಂದಿದ್ದೇವೆ. ನಮ್ಮ ಎಲ್ಲ ಸಮಾಜ ಬಂಧುಗಳು ನಮಗೆ ಕೈ ಹಿಡಿತಕ್ಕಂಥದ್ದಿದೆ. ನಾವು ಈ ಚುನಾವಣೆಯಲ್ಲಿ ನೀಡುವಂಥ ಭರವಸೆ ಒಂದೇ, ಸಮಾಜದ ಏಳಿಗೆಗಾಗಿ ಸಂಘಟನೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾನು ಪ್ರಯತ್ನವನ್ನು ಹಾಕ್ತೇನೆ. ಸಮಾಜದ ಕಡು ಬಡವರೇ ಇರ್ಬೋದು, ಮಧ್ಯಮ ವರ್ಗ ಇರ್ಬೋದು, ನಮ್ಮ ಎಲ್ಲ ಸಮಾಜ ಬಂಧುಗಳ ಪರವಾಗಿ ನಿಲ್ತಕ್ಕಂಥ ಒಂದು ಧ್ವನಿಯಾಗಿ ನಾನು ಕೆಲಸ ಮಾಡ್ತೇನೆ ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು, ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಅಂತಕ್ಕಂಥದ್ದು ಬಹಳ ದೊಡ್ಡ ಸಮಾಜ. ಬಹುಶಃ ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಈ ರಾಜ್ಯದಲ್ಲಿ ಅತಿ ಹೆಚ್ಚು ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಒಂದು ಸಮಾಜ ಇದ್ದರೆ ಅದು ವೀರಶೈವ ಲಿಂಗಾಯತ ಸಮಾಜ. ಹಾಗಾಗಿ ನಾವು ರಾಜಕೀಯ ಮತ್ತು ಶೈಕ್ಷಣಿಕ ವಲಯದಲ್ಲಿ ಸಾಕಷ್ಟು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡು ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು ಅದು ಸಮಾಜದ ಪೂರಕವಾಗಿಯೇ. ನಾವು ವೀರಶೈವ ಲಿಂಗಾಯತ ಸಮಾಜ ಎಲ್ಲ ಸಮಾಜಗಳನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಬಹಳ ದೊಡ್ಡ ಸಮಾಜ. ಹಾಗಾಗಿ ಇಲ್ಲಿ ಒಂದಷ್ಟು ಸಮಾಜದ ಪೂರಕವಾದಂಥ ಮತ್ತು ಯುವಕರ ಪ್ರಾತಿನಿಧ್ಯ ಮತ್ತು ಯುವಕರಿಗೆ ಹೊಸತನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ಸಂಘಟನೆಯನ್ನು ಮಾಡುವಂಥ ಅವಶ್ಯಕತೆ ಇದೆ. ಹಾಗಾಗಿ ನಾನು ಈ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಇದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು ಚರ್ಚೆಗಳು ನಡೆದಿರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಮನವಿಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಸರ್ಕಾರದ ಮಟ್ಟದಲ್ಲಿ ಅದಕ್ಕೆ ಆಗಬೇಕಾದಂತಹ ಎಲ್ಲ ಸಿದ್ಧತೆಗಳೇನಿದೆ ಅದು ಒಂದು ಪ್ರೋಸೆಸ್ ನಡೀತಿರ್ತಕ್ಕಂಥದ್ದೇ. ಅದಕ್ಕೆ ಸಮಾಜದ ಸಾಕಷ್ಟು ಜನ ಹಿರಿಯರು ಈ ನಾಡಿನಂಥ ಕೆಲಸ ಮಾಡಿರ್ತಕ್ಕಂಥದ್ದು, ಹೋರಾಟ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಅದು ಸರ್ಕಾರದ ಮುಂದಿನ ದಿನಗಳಲ್ಲಿ ಯಾವ ನಡೆಯನ್ನು ತೆಗೆದುಕೊಳ್ಳುತ್ತದೆ ಅನ್ನುವ ನಿರ್ಧಾರದ ಮೇಲೆ ನಾವು ಕೂಡ ಅದರ ಒಟ್ಟೊಟ್ಟಿಗೆ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಒಬ್ಬ ಯುವಕನಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೋರಾಟವನ್ನು ಮಾಡಿಕೊಂಡು ಈಗ ಈ ರಾಜ್ಯದಲ್ಲಿ ಬೆಳೆದಂಥವನು, ಮುಂದಿನ ದಿನಮಾನಗಳಲ್ಲಿ ಸಮಾಜದಲ್ಲಿಯೂ ಕೂಡ ಸಾಕಷ್ಟು ಬಾರಿ ಅನ್ಯಾಯಗಳು ನಡೆದಂತಹ ಸಂದರ್ಭದಲ್ಲಿ ಕೂಡ ಏಕಾಂಗಿಯಾಗಿ ಮತ್ತು ಸಂಘಟನಾತ್ಮಕವಾಗಿ ಹೋರಾಟವನ್ನು ರೂಪಿಸಿರ್ತಕ್ಕಂಥವನು, ಮುಂದಿನ ದಿನಮಾನಗಳಲ್ಲಿ ಸಮಾಜಕ್ಕೆ ಒಂದು ಶಕ್ತಿಯಾಗಿ ನಿಲ್ತಕ್ಕಂಥದ್ದು, ಆ ಮೂಲಕವಾಗಿ ಎಲ್ಲ ಸಮಾಜವನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಕಾರ್ಯವನ್ನು ನಾನು ಮಾಡ್ತೇನೆ. ಹಾಗಾಗಿ ತಾವೆಲ್ಲರೂ ಕೂಡ ನನಗೆ ಸಹಕಾರ ನೀಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ಈ ಮೂಲಕ ತಮ್ಮೆಲ್ಲರಿಗೂ ಮಾಡ್ತೀನಿ.
ಈಗ ತಾನೇ ನಮ್ಮ ವೀರಶೈವ ಮಹಾಸಭಾ ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಕೆಯನ್ನು ಮಾಡಿ ಮಾತಾಡತಕ್ಕಂಥ ಡಾಕ್ಟರ್ ಕೆ ವಸಂತ್ ಕುಮಾರ್ ಅವರು, ಇವರು ಪಿರಿಯಾಪಟ್ಟಣದ ಕೊಣಸೂರು ಗ್ರಾಮದಿಂದ ಬಂದು ಸಾಕಷ್ಟು ಹೋರಾಟಗಳಲ್ಲಿ ABVPಯಿಂದ ಬಂದು ಹೋರಾಟಗಳಲ್ಲಿ ಬಂದು ಸಮಾಜಮುಖಿಯಾದ ಕೆಲಸವನ್ನು ಮಾಡಿ ಅಲ್ಲೇ ನಿಮಗೆ ಗೊತ್ತಿರೋಂಗೆ ಎಲ್ಲ ಗುರುತಿಸ್ಕೊಂಡಿದ್ದಾರೆ. ಆದ್ದರಿಂದ ಇವತ್ತು ಅವರು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಇಂದು ಸಲ್ಲಿಸಿದ್ದಾರೆ. ಎಲ್ಲ ನಮ್ಮ ಮೈಸೂರು ತಾಲೂಕು ಮತ್ತು ಮೈಸೂರು ಜಿಲ್ಲೆಯ ಎಲ್ಲ ಅವರ ಒಡನಾಡಿಗಳು ಇವತ್ತು ಅವ್ರ ಜೊತೆ ಇದ್ದು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಮ್ಮ ಮೈಸೂರು ತಾಲೂಕು ವೀರಶೈವ ಮಹಾಸಭಾ ಘಟಕದ ನಿರ್ದೇಶಕರಾದ ಯಡಳ್ಳಿ ಶಿವಪಾದಣ್ಣವರು, ಮತ್ತು ನಮ್ಮ ಬೀರುಂಡಿ ಮಲ್ಲೇಶ್ ಅವರು, ಮತ್ತು ನಮ್ಮ ನಾಗರಾಜ್ ಅವರು, ಮತ್ತು ನಮ್ಮ ನಂಜುಂಡಸ್ವಾಮಿಯವರು, ಚಿಕ್ಕಳ್ಳಿ ಸ್ವಾಮಣ್ಣವರು, ರೇಣುಕಾರಾಜು ಅವರು, ಮತ್ತು ನಮ್ಮ ಕೋಟೆ ತಾಲೂಕು ಮಂಜುನಾಥ್ ಅವರು, ಎಲ್ಲರೂ ಇವತ್ತು ಅವ್ರಿಗೆ ಬೆಂಬಲವಾಗಿ ನಿಂತು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ದಯಮಾಡಿ ನಮ್ಮ ವೀರಶೈವ ಸಮಾಜದ ಬಾಂಧವರು ಇವತ್ತು ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ಚುನಾವಣೆಯಲ್ಲಿ ಗೆಲ್ಲಿಸಿ ಕೊಟ್ಟು ಅವರು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಮನವಿಯನ್ನು ಮಾಡಿಕೊಡ್ತೇನೆ. ನಾನು ದಾರಿಪುರ ಡಿ ಚಂದ್ರಶೇಖರ್, ಈ ಹಿಂದೆ ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಸುಮಾರು ಹೋರಾಟನ ಅವ್ರ ಜೊತೆಯೂ ಸಹ ನಿಂತು ಕೆಲಸ ಮಾಡ್ಕೊಂಬಂದೇನೆ ಅಂತ ಹೇಳ್ತಾ, ನಮ್ಮ ಸಮಾಜದ ಎಲ್ಲ ಬಾಂಧವರು ಮತ್ತು ಮುಖಂಡರು, ಶರಣ ಶರಣೆಯರು ಒಂದು ಮತವನ್ನು ಕೊಟ್ಟು ಈ ಬಾರಿ ಯುವಕರನ್ನ ಹೆಚ್ಚು ಗೆಲ್ಲಿಸಿ ಸಮಾಜಕ್ಕೆ ಸೇವೆ ಮಾಡೋ ಅವಕಾಶನ ಕಲ್ಸಿಕೊಡೋಕೊಂದು ನಾನು ಮನವಿ ಮಾಡಿಕೊಳ್ತೇನೆ. ನಮಸ್ಕಾರಗಳು.
ಏನಿವತ್ತು ವೀರಶೈವ ಮಹಾಸಭಾದ ಒಂದು ನಾಣ್ಣುಡಿಯಂತೆ ಒಂದು ಇವತ್ತು ಚುನಾವಣೆ ನಡೀತಾ ಇದೆ. ಸೊ ನಾನು ಹೇಳೋದಿಷ್ಟೇ, ಸ್ವಲ್ಪ ನೀವು ಪ್ರತಿಭಾವಂತರಿಗೆ, ಸೊ ಹಾಗೆ ಸಮಾಜಮುಖಿಯಾಗಿ ಒಂದಷ್ಟು ಕೆಲಸಗಳನ್ನ ಮಾಡಿರೋ ಅಂಥವರಿಗೆ, ಯುವಕರಿಗೆ, ಯುವತಿಯರಿಗೆ ಒಂದು ಆದ್ಯತೆಯನ್ನು ಕೊಡಬೇಕು ಅಂತೇಳಿ ನಾನು ಮಾನ್ಯ ಮತ ಬಾಂಧವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಸೊ ಓಡಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಯುವಕರಿಗೆ ಕೊಟ್ಟರೆ ಒಂದು ಅವಕಾಶ, ಜೊತೆಗೆ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಸೊ ಈಗ ಸಮಾಜಕ್ಕೆ ಏನು ಬೇಕಿದೆ ಅದನ್ನು ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ನಾನಿವತ್ತು ನಾನು ಕೂಡ ಒಂದು ನಿರ್ದೇಶಕರ ಸ್ಥಾನಕ್ಕೆ ಇವತ್ತು ನಾಳೆ ನಾನು ನಾಮಿನೇಷನ್ ಸಲ್ಲಿಸೋಳಿದ್ದೀನಿ. ಸೊ ನಾನು ಕೂಡ ಕಾಂಪೀಟ್ ಮಾಡ್ತಾ ಇದ್ದೀನಿ ಖಂಡಿತ. ಯಾಕೆ ಅಂತಂದರೆ ಈಗಾಗಲೇ ಸಾಕಷ್ಟು ವಿಚಾರಗಳಲ್ಲಿ ಅವರನ್ನು ಅವರು ತೊಡಗಿಸ್ಕೊಂಡಿದ್ದಾರೆ. ಸಮಾಜ ಸೇವೆಯಲ್ಲಿ, ಶೈಕ್ಷಣಿಕ ಸೇವೆಯಲ್ಲಿ, ರಾಜಕೀಯ ಸೇವೆಯಲ್ಲಿ ಅನೇಕ ವಿಚಾರಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸೊ ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಸಮಾಜದ ಕೆಲಸಗಳಿಗೆ ಅವರು ಹೆಚ್ಚು ಸಮಯವನ್ನು ಕೊಟ್ಟು ಸಮಾಜವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಸೊ ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ ಖಂಡಿತ. ಇನ್ನು ರಾಜಕೀಯಕ್ಕೆ ಹೋಗೋದಾದರೆ ಮುಂದಿನ ದಿನಗಳಲ್ಲಿ ನಗರ ಪಾಲಿಕೆ ಬರ್ತಾ ಇದೆ ಅಂತ ತಾವು ಹೇಳ್ತಾ ಇದ್ದೀರಾ. ಸೊ ನೋಡೋಣ, ನಮ್ಮ ನಾಯಕ ನಮ್ಮದು ಒಂದು ರಾಷ್ಟ್ರೀಯ ಪಕ್ಷ, ಹಾಗಾಗಿ ನಮ್ಮ ನಾಯಕರುಗಳು ಏನು ನಿರ್ಧಾರ ತಗೋತಾರೆ ಅದ್ರ ಮೇಲೆ ನಾವು ಬದ್ಧರಾಗಿರ್ತೇವೆ. ಸೊ ಮುಂದಿನ ದಿನಗಳ ಅವಕಾಶ ಸಿಕ್ಕಿದ್ರೆ ಅದರಲ್ಲೂ ಕೂಡ ಕಾಂಪೀಟ್ ಮಾಡಲಿಕ್ಕೆ ನಾನು ರೆಡಿ ಇದ್ದೇನೆ.